ನಮಸ್ಕಾರ ಸ್ನೇಹಿತರೆ, ನೀವು ಎಡಗಾಲಿಟ್ಟರೆ ಎಲ್ಲಿ ಹೋಗ್ತೀರೋ ಗೊತ್ತಿಲ್ಲ, ಆದರೆ ಅದಕ್ಕಿಂತಲೂ ಜಟಿಲವಾದಂತಹ ಪ್ರಯಾಣ ಆತ್ಮದ ಪ್ರಯಾಣವಾಗಿದೆ. ಮರಣದ ನಂತರ ಪ್ರತಿ ಜೀವಿಗೂ ಎದುರಾಗುವಂತಹ ಒಂದು ದೊಡ್ಡ ಪಥ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಮರಣದ ನಂತರ ಬದುಕಿರುವಾಗ ಇರುವಂತಹ ಪರೀಕ್ಷೆಗಳಿಗಿಂತ ಮರಣದ ನಂತರ ಆತ್ಮದ ಪರೀಕ್ಷೆ ತುಂಬ ದೊಡ್ಡದಾಗಿರುತ್ತೆ. ದೊಡ್ಡವರು ಹೇಳ್ತಾರೆ, ಬದುಕಿರುವಾಗ ಧರ್ಮದ ಮಾದರಿಯಲ್ಲಿ ಇರಬೇಕು, ಶುದ್ಧವಾಗಿರಬೇಕು, ಸತ್ಯವಾಗಿರಬೇಕು, ನ್ಯಾಯಯುತವಾಗಿರಬೇಕು ಅಂತ ಹೇಳೋದು ಸುಮ್ಮನೆ ಅಲ್ಲ. ಕಾರಣ, ಮುಂದೆ ಆತ್ಮದ ಒಂದು ಮೋಕ್ಷಕ್ಕೆ ಆ ಪರೀಕ್ಷೆಯನ್ನು ಎದುರಿಸಲೇಬೇಕು. ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ವೈತರಣಿ ನದಿಯ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಹಾಗೂ ಈ ನದಿ ಎಲ್ಲಿದೆ, ಈ ನದಿಯ ಇತಿಹಾಸವೇನು, ಹಾಗೂ ಗರುಡ ಪುರಾಣದಲ್ಲಿ ಈ ನದಿಗೆ ಪಾಪದ ನದಿ ಅನ್ನೋದಕ್ಕೆ ಕಾರಣವೇನು, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ.